ನಮಸ್ಕಾರ ಕೇಳುಗರೆ, ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ಸ್ವಾಗತ. ನಾವು ಏನನ್ನಾದರೂ ಏಕೆ ಬಯಸುತ್ತೇವೆ? ನಮ್ಮ ಹಸಿವು, ಕನಸುಗಳು ಮತ್ತು ಆಸೆಗಳ ಹಿಂದಿರುವ ಶಕ್ತಿ ಯಾವುದು? ನಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಿಗೆ ನಮ್ಮನ್ನು ಯಾವುದು ಪ್ರೇರೇಪಿಸುತ್ತದೆ? ಇಂದಿನ ಸಂಚಿಕೆಯಲ್ಲಿ ನಮ್ಮ ಆಂತರಿಕ ಆಸಕ್ತಿಗಳು ಮತ್ತು ನಮ್ಮ ವರ್ತನೆಯನ್ನು ಪ್ರೇರೇಪಿಸುವ ಅಂಶಗಳಾದ ಸಂವೇದನೆ ಮತ್ತು ಪ್ರೇರಣೆಗಳ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ. ಮೆದುಳಿನ ರಾಸಾಯನಿಕ ಕ್ರಿಯೆಗಳು ನಮ್ಮ ಹಸಿವು ಮತ್ತು ಸಂತೋಷದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ ಮತ್ತು ನಮ್ಮ ಆಸೆಗಳನ್ನು ಯಶಸ್ಸಿನತ್ತ ತಲುಪಲು ಹೇಗೆ ಬಳಸಬಹುದು ಎಂಬುದನ್ನು ತಿಳಿಯೋಣ. ಈ ಸಂಚಿಕೆಗಾಗಿ ನೋಬ ಸೈಕಾಲಜಿ ಮುಕ್ತ ಆಕರಗಳನ್ನು ಹಾಗೂ ಕೈಬರಹದ ಟಿಪ್ಪಣಿಗಳನ್ನು ಬಳಸಲಾಗಿದೆ.
ಶುಭೋದಯ. ಒಂದು ಸನ್ನಿವೇಶ ನೆನ್ಪಿಸ್ಕೊಳ್ಳಿ. ಪರೀಕ್ಷೆಗೆ ಓದಬೇಕು ಅಂತ ಇದೆ, ಆದ್ರೆ ಮನಸ್ಸು ಮಾತ್ರ ಇನ್ನೈದು ನಿಮಿಷ ಮಲ್ಗೋಣ ಅಂತ ಹೇಳುತ್ತೆ.
ಹ್ಮ್
ಆದ್ರೂ ಒಳಗಿಂದ ಏಳು, ಓದು ಅಂತ ಒಂದು ಫೋರ್ಸ್ ಬರುತ್ತೆ ನೋಡಿ, ಬಹುಶಃ ಅದೇ ಪ್ರೇರಣೆ.
ಹೌದು.
ಆಮೇಲೆ ರಿಸಲ್ಟ್ ಬಂದಾಗ ಆಗೋ ಆ ಖುಷಿ ಅಥವಾ ಬೇಸರವಿದೆಯಲ್ಲ, ಅದೇ ಸಂವೇಗ.
ಖಂಡಿತ.
ಸೊ ನಮ್ ಹತ್ರ ಇರೋ ಈ ಮೂಲ ಆಕರಗಳನ್ನ ಇಟ್ಕೊಂಡು ನಮ್ಮ ಲೈಫ್ನ ಈ ಎರಡು ಮುಖ್ಯ ಡ್ರೈವಿಂಗ್ ಫೋರ್ಸ್ಗಳಾದ ಪ್ರೇರಣೆ ಮತ್ತು ಸಂವೇಗದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಒಳ್ಳೆ ಐಡಿಯಾ.
ಇವು ಹೇಗೆ ನಮ್ಮ ಆಯ್ಕೆಗಳನ್ನ, ನಮ್ಮ ವರ್ತನೆಯನ್ನ ತೆರೆಮರೆಯಲ್ಲಿ ನಿಂತು ಡೈರೆಕ್ಟ್ ಮಾಡ್ತವೆ ಅಂತ ನೋಡೋಣ ಅಲ್ವಾ?
ಹೌದು, ಖಂಡಿತ. ಮನೋವಿಜ್ಞಾನದ ಈ ಎರಡು ಕಾನ್ಸೆಪ್ಟ್ಗಳು, ಅಂದ್ರೆ ಪ್ರೇರಣೆ ಮತ್ತು ಸಂವೇಗ, ನಿಜಕ್ಕೂ ಬಹಳ ಇಂಟ್ರೆಸ್ಟಿಂಗ್.
ಹ್ಮ್
ನಾವು ನೋಡಿದ ಈ ಮಾಹಿತಿಯ ಪ್ರಕಾರ ಪ್ರೇರಣೆ ಅನ್ನೋದು ನಮ್ಮನ್ನ ಒಂದು ಗುರಿಯ ಕಡೆಗೆ ನೂಕುವ ಒಂದು ತರ ಇಂಜಿನ್ ಇದ್ದಾಗೆ.
ಓ, ಇಂಜಿನ್ ತರಹ.
ಹೌದು. ಆ ಸಂವೇಗ ಆ ಪಯಣಕ್ಕೆ ಒಂದು ಇಮೋಷನಲ್ ಕಲರ್ ಕೊಡುತ್ತೆ, ಭಾವನೆಯ ಬಣ್ಣ ತುಂಬುತ್ತೆ.
ಓ, ಸರಿ ಸರಿ.
ಸೊ ಇವುಗಳ ನಡುವಿನ ಸಂಬಂಧ, ಅದರ ಹಿಂದಿನ ಥಿಯರಿಗಳನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ.
ಹಾಗಾದ್ರೆ ಮೊದಲು ಈ ಇಂಜಿನ್ ಬಗ್ಗೆನೇ ಮಾತಾಡೋಣ. ಅಂದ್ರೆ ಪ್ರೇರಣೆ. ಬೇಸಿಕಲಿ ಒಂದು ಕೆಲ್ಸ ಮಾಡಕ್ಕೆ ನಮ್ಮನ್ನ ಹುರಿದುಂಬಿಸೋ ಆಂತರಿಕ ಶಕ್ತಿ ಅಥವಾ ಬಾಹ್ಯ ಶಕ್ತಿ ಅಂತ ಈ ಆಕರಗಳು ಹೇಳ್ತವೆ.
ಹೌದು.
ಇದರಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ ಅಂತನೂ ಹೇಳ್ತಾರಲ್ವಾ?
ಹೌದು, ಕರೆಕ್ಟ್. ಆಕರಗಳು ಸ್ಪಷ್ಟವಾಗಿ ಹೇಳೋ ಹಾಗೆ ಒಂದು ಆಂತರಿಕ ಪ್ರೇರಣೆ, ಅಂದ್ರೆ ಇಂಟ್ರಿನ್ಸಿಕ್ Motivation.
ಹ್ಮ್
ಅಂದ್ರೆ ಆ ಕೆಲಸದಲ್ಲೇ ನಮಗೆ ಖುಷಿ ಸಿಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಅದಕ್ಕೋಸ್ಕರ ಮಾಡೋದು. ಉದಾಹರಣೆಗೆ ನಮಗೆ ಪೇಂಟಿಂಗ್ ಇಷ್ಟ ಅಂತ ಪೇಂಟ್ ಮಾಡೋದು.
ಆಹಾ, ಓಕೆ.
ಇನ್ನೊಂದು ಬಾಹ್ಯ ಪ್ರೇರಣೆ, ಎಕ್ಸ್ಟ್ರಿನ್ಸಿಕ್, ಅಂದ್ರೆ ಹೊರಗಿನಿಂದ ಬರುವ ರಿವಾರ್ಡ್ಗೋಸ್ಕರ ಅಥವಾ ಪನಿಷ್ಮೆಂಟ್ ತಪ್ಪಿಸ್ಕೊಳ್ಳೋಕೆ ಮಾಡೋದು.
ಉದಾಹರಣೆಗೆ?
ಉದಾಹರಣೆಗೆ ಮಾರ್ಕ್ಸ್ಗೋಸ್ಕರ ಓದೋದು, ಅಥವಾ ಸಂಬಳಕ್ಕೋಸ್ಕರ ಕೆಲಸ ಮಾಡೋದು, ಅಥವಾ ಫೈನ್ ಕಟ್ಟಬೇಕಾಗುತ್ತೆ ಅಂತ ಟ್ರಾಫಿಕ್ ರೂಲ್ಸ್ ಪಾಲಿಸೋದು.
ಸರಿ ಸರಿ.
ಇದನ್ನು ವಿವರಿಸೋಕೆ ಅಬ್ರಹಾಂ ಮಾಸ್ಲೋ ಅವರ ಅಗತ್ಯಗಳ ಶ್ರೇಣಿ, ಹೈರಾರ್ಕಿ ಆಫ್ ನೀಡ್ಸ್ ಇದೆಯಲ್ಲ, ಅದು ತುಂಬಾ ಫೇಮಸ್.
ಹೌದು.
ಇದು ಪಿರಮಿಡ್ ಶೇಪ್ನಲ್ಲಿ ಹಂತ ಹಂತವಾಗಿ ಇರ್ತವೆ.
ಹ್ಮ್ ಹ್ಮ್.
ಹ್ಮ್.
ಕೆಳಗೆ ಬೇಸಿಕ್ ಬಯೋಲಾಜಿಕಲ್ ನೀಡ್ಸ್, ಆಹಾರ, ನೀರು, ಆ ಥರ. ಆಮೇಲೆ ಸೇಫ್ಟಿ, ಲವ್, ಎಸ್ಟೀಮ್ ಮತ್ತು ತುದಿಯಲ್ಲಿ ಸೆಲ್ಫ್ ಆಕ್ಚುಲೈಸೇಷನ್.
ಅಂದ್ರೆ ನಮ್ಮ ಪೂರ್ತಿ ಪೊಟೆನ್ಷಿಯಲ್ ರೀಚ್ ಆಗೋದು.
ಹೌದು, ನಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳುವ ಹಂಬಲ. ಆದರೆ ನೀವು ಕೇಳಿದ ಹಾಗೆ ಈ ಆಕರಗಳು ಕೆಲವು ಮಿತಿಗಳನ್ನು ಸೂಚಿಸುತ್ತವೆ.
ಓಕೆ.
ಕೆಲವೊಮ್ಮೆ ಏನಾಗತ್ತೆ, ಜನ ಬೇಸಿಕ್ ನೀಡ್ಸ್ ಫುಲ್ಫಿಲ್ ಆಗಿಲ್ಲ ಅಂದ್ರೂ ಉನ್ನತ ಗುರಿಗಳಿಗೆ ಪ್ರೇರಿತರಾಗಬಹುದು. ಉದಾಹರಣೆಗೆ ಸ್ವಾತಂತ್ರ್ಯ ಹೋರಾಟಗಾರರು.
ಹೌದು ಹೌದು.
ಮತ್ತೆ ಈ ಹೈರಾರ್ಕಿಯ ಆರ್ಡರ್ ಇದೆಯಲ್ಲ, ಅದು ಬೇರೆ ಬೇರೆ ಕಲ್ಚರ್ಗಳಲ್ಲಿ ಚೇಂಜ್ ಆಗ್ಬೋದು ಅಂತನೂ ಇಲ್ಲಿರೋ ಮಾಹಿತಿ ಹೇಳುತ್ತೆ.
ಇದು ಪ್ರೇರಣೆ ಎಷ್ಟು ಕಾಂಪ್ಲೆಕ್ಸ್ ಅಂತ ತೋರಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಸರಿ, ಹಾಗಾದ್ರೆ ಈ ಇಂಜಿನ್ಗೆ ಬಣ್ಣ ತುಂಬುವ ಸಂವೇಗಕ್ಕೆ ಬರೋಣ. ಎಮೋಷನ್. ಮೂಲಗಳು ಹೇಳೋ ಹಾಗೆ ಇದು ಬರೀ ಒಂದು ಫೀಲಿಂಗ್ ಅಷ್ಟೇ ಅಲ್ಲ.
ಹ್ಮ್.
ಇದರಲ್ಲಿ ನಮ್ಮ ಆಲೋಚನೆ, ನಮ್ಮ ಥಾಟ್ಸ್, ಆಮೇಲೆ ಬಾಡಿಲಿ ಆಗೋ changes, physical reactions.
Heart beat ಜಾಸ್ತಿ ಆಗೋದು, ಬೆವರೋದು, ಆ ಥರ.
ಹೌದು, ಮತ್ತೆ ನಮ್ಮ ನಡವಳಿಕೆ, ಬಿಹೇವಿಯರ್, ನಗೋದು, ಅಳೋದು ಎಲ್ಲ ಸೇರಿದೆ.
ಕರೆಕ್ಟ್. ಇದು ಒಂದು ಕಾಂಪ್ಲೆಕ್ಸ್ ಪ್ಯಾಕೇಜ್. ಸಂವೇಗ ಹೇಗೆ ಹುಟ್ಟುತ್ತೆ ಅಂತ ಅನ್ನೋದ್ರ ಬಗ್ಗೆನೂ ಇಂಟ್ರೆಸ್ಟಿಂಗ್ ಥಿಯರಿಗಳಿವೆ.
ಹೌದಾ?
ಹೌದು, ನಾವು ನೋಡಿದ ರಿಸರ್ಚ್ನಲ್ಲಿ ಜೇಮ್ಸ್-ಲಾಂಗೆ ಸಿದ್ಧಾಂತ ಅಂತ ಒಂದು ಇದೆ. ಅದು ಹೇಳೋದು ಮೊದಲು ಫಿಸಿಕಲ್ ಚೇಂಜ್ ಆಗುತ್ತೆ, ಅದರಿಂದ ನಮಗೆ ಭಾವನೆ ಬರುತ್ತೆ ಅಂತ.
ಅಂದ್ರೆ?
ಅಂದ್ರೆ ನಾವು ನಡುಗುತ್ತೇವೆ, ಆದ್ರಿಂದ ನಾವು ಭಯಪಡ್ತೇವೆ ಅನ್ನೋ ಥರ.
ಓ, ವಿಚಿತ್ರವಾಗಿದೆ.
ಹೌದು, ಆದರೆ ಕ್ಯಾನನ್-ಬಾರ್ಡ್ ಸಿದ್ಧಾಂತ ಅಂತ ಇನ್ನೊಂದಿದೆ. ಅದು ಹೇಳೋದು ಫಿಸಿಕಲ್ ರಿಯಾಕ್ಷನ್ ಮತ್ತೆ ಭಾವನೆ ಎರಡು ಒಂದೇ ಸಾರಿ ಆಗುತ್ತೆ ಅಂತ.
ಓಕೆ, ಸೈಮಲ್ಟೇನಿಯಸ್ ಆಗಿ.
ಹೌದು. ಇವೆರಡೂ ಪ್ರೋಸೆಸ್ಗಳು ನಮ್ಮ ಬ್ರೈನ್ನ ಒಂದು ಪಾರ್ಟ್, ಲಿಂಬಿಕ್ ಸಿಸ್ಟಮ್ ಅಂತಾರಲ್ಲ, ಅಲ್ಲಿಂದ ಕಂಟ್ರೋಲ್ ಆಗುತ್ತೆ ಅಂತನೂ ಈ ಮಾಹಿತಿ ಹೇಳುತ್ತೆ.
ಹ್ಮ್.
ವಿಶೇಷವಾಗಿ ಅಮಿಗ್ಡಾಲಾ ಅನ್ನೋ ಭಾಗ. ಅದು ಡೇಂಜರ್ನ ಸೆನ್ಸ್ ಮಾಡೋ ಒಂದು ಅಲಾರ್ಮ್ ಬೆಲ್ ಥರ ಕೆಲಸ ಮಾಡುತ್ತೆ.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಈ ಇಂಜಿನ್, ಪ್ರೇರಣೆ ಮತ್ತು ಬಣ್ಣ, ಸಂವೇಗ ಇವೆರಡೂ ಹೇಗೆ ಒಂದಕ್ಕೊಂದು ಸಂಬಂಧಪಟ್ಟಿವೆ? ಯಾವಾಗ್ಲೂ ಜೊತೆಗೇನಾ ಅಥವಾ ಕೆಲವೊಮ್ಮೆ ಕ್ಲಾಶ್ ಆಗುತ್ತಾ?
ನೋಡಿ, ಇವುಗಳ ನಡುವಿನ ಲಿಂಕ್ ಇದೆಯಲ್ಲ, ಅದು ಬಹಳ ಸ್ಟ್ರಾಂಗ್. ಮತ್ತೆ ಅದು ಟೂ ವೇ ಸ್ಟ್ರೀಟ್ ಮಾದರಿ, ಒಂದಕ್ಕೊಂದು ಹೆಲ್ಪ್ ಮಾಡ್ತವೆ.
ಹ್ಮ್.
ಉದಾಹರಣೆಗೆ, ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾಡಬೇಕು ಅನ್ನೋ ಪ್ರೇರಣೆ, ಅದು ಆತಂಕದ ಸಂವೇಗವನ್ನ, ಅಂದ್ರೆ ಆಂಗ್ಸೈಟಿಯನ್ನ ಹುಟ್ಟಿಸ್ಬೋದು.
ಹೌದು, ಆಗುತ್ತೆ.
ಅದೇ ಆತಂಕ ಕೆಲವರಲ್ಲಿ ಇನ್ನೂ ಜಾಸ್ತಿ ಓದೋಕೆ ಪ್ರೇರಣೆ ಕೊಡ್ಬೋದು.
ಸರಿ.
ಇನ್ನೊಂದು ಕಡೆ ಈಗ ತೀರಾ ಭಯ ಆಯಿತು ಅಂದ್ಕೊಳ್ಳಿ, ಫಿಯರ್.
ಹೌದು.
ಅದು ನಮ್ಮನ್ನ ಆಕ್ಟ್ ಮಾಡ್ದ ಹಾಗೆ ತಡೆದು ಪ್ರೇರಣೆಯನ್ನೇ ಕಡಿಮೆ ಮಾಡ್ಬೋದು.
ಓ ಹೌದು, ಫ್ರೀಸ್ ಆಗೋ ಥರ.
ಎಕ್ಸಾಕ್ಟ್ಲಿ. ಸೊ ಇವು ಕಂಟಿನ್ಯೂಸ್ ಆಗಿ ಒಂದರ ಮೇಲೆ ಇನ್ನೊಂದು ಪ್ರಭಾವ ಬೀರ್ತಾನೆ ಇರ್ತವೆ.
ಇದ್ರ ಜೊತೆಗೆ ಈ ಆಕಾರಗಳಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇತ್ತು.
ನಾವು ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡೋ ರೀತಿನೂ ಕಲ್ಚರಿಂದ ಕಲ್ಚರ್ಗೆ ಬೇರೆ ಇರುತ್ತೆ ಅಂತ.
ಹೌದು, ಖಂಡಿತ.
ಉದಾಹರಣೆಗೆ ಪಬ್ಲಿಕ್ ಆಗಿ ದುಃಖ ತೋರಿಸ್ಕೊಡೋದು ಎಲ್ಲಾ ಕಡೆ ಒಂದೇ ರೀತಿ ಇರಲ್ಲ ಅಲ್ವಾ?
ನಿಜ. ಕೆಲವು ಕಡೆ ಓಕೆ, ಕೆಲವು ಕಡೆ ಅಷ್ಟು ಸರಿ ಕಾಣಲ್ಲ. ಹಾಗೆಯೇ ಈ ಭಾವನೆಗಳಿಗೆ ಬಯಲಾಜಿಕಲ್ ಬೇಸಿಸ್, ಅಂದ್ರೆ ಹಾರ್ಮೋನ್ಸ್ ಕೂಡ ಒಂದು ಪಾತ್ರ ವಹಿಸುತ್ತೆ ಅಂತನೂ ಮೂಲಗಳು ಹೇಳ್ತವೆ.
ಹ್ಮ್
ಹೌದು. ಮತ್ತೆ ಈ ಎಲ್ಲ ನಾಲೆಜ್ ಬರೀ ಥಿಯರಿ ಅಲ್ಲ.
ಓಕೆ.
ಇದನ್ನ ನಾವು ಪ್ರಾಕ್ಟಿಕಲ್ ಆಗಿ ಹೇಗೆ ಯೂಸ್ ಮಾಡ್ಬೋದು ಅಂದ್ರೆ, ಎಜುಕೇಷನ್ನಲ್ಲಿ ಮಕ್ಕಳನ್ನ ಮೋಟಿವೇಟ್ ಮಾಡೋಕೆ, ವರ್ಕ್ ಪ್ಲೇಸ್ನಲ್ಲಿ ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಮಾಡೋಕೆ, ಮತ್ತೆ ತುಂಬಾ ಮುಖ್ಯವಾಗಿ ಮೆಂಟಲ್ ಹೆಲ್ತ್ನಲ್ಲಿ.
ಆಹಾ. ಮೆಂಟಲ್ ಹೆಲ್ತ್ನಲ್ಲಿ ಹೇಗೆ?
ಅಂದ್ರೆ ಸ್ಟ್ರೆಸ್, ಆಂಗ್ಸೈಟಿ ಅಂತಹ ಎಮೋಷನ್ಸ್ನ ಮ್ಯಾನೇಜ್ ಮಾಡೋಕೆ.
ಹ್ಮ್ ಕೋಪಿಂಗ್ ಮೆಕ್ಯಾನಿಸಮ್ಸ್ ತರ.
ಹೌದು. ಮತ್ತೆ ಪಾಸಿಟಿವ್ ಗೋಲ್ಸ್ ಕಡೆಗೆ ಹೋಗೋಕೆ Motivation ಕಂಡುಹಿಡಿಯೋಕೆ ಇದನ್ನೆಲ್ಲ ಹೇಗೆ ಬಳಸಬಹುದು ಅಂತನೂ ಈ ಆಕರಗಳು ಸ್ವಲ್ಪ ಗೈಡೆನ್ಸ್ ಕೊಡ್ತವೆ.
ಇದು ನಮ್ಮ ಗೋಲ್ಸ್ ಕಡೆ ಹೋಗೋ ಜರ್ನಿಯ ಫ್ಯೂಯಲ್ ಇದ್ದ ಹಾಗೆ.
ಹ್ಮ್
ಆರೆ ಸಂವೇಗ ಆ ಜರ್ನಿಯ ಎಕ್ಸ್ಪೀರಿಯನ್ಸ್ಗೆ ಮೀನಿಂಗ್ ಮತ್ತೆ ಕಲರ್ ಕೊಡೋ ಫೀಲಿಂಗ್ಸ್.
ಚೆನ್ನಾಗಿ ಹೇಳಿದ್ರಿ.
ಈ ಎರಡೂ ನಮ್ಮ ಡೈಲಿ ಡಿಸಿಷನ್ಸ್ನ, ನಮ್ಮ ಲೈಫಿನ ಡೈರೆಕ್ಷನ್ನ ರೂಪಿಸೋ ಪವರ್ಫುಲ್ ಇಂಟರ್ನಲ್ ಫೋರ್ಸಸ್.
ಖಚಿತವಾಗಿ. ಈ ಶಕ್ತಿಗಳನ್ನ ನಾವು ಅರ್ಥ ಮಾಡಿಕೊಂಡಷ್ಟು ನಮ್ಮ ಲೈಫ್ ಮೇಲೆ ನಮಗೆ ಕಂಟ್ರೋಲ್ ಸಿಗುತ್ತೆ.
ಹೌದು.
ಈ ಮೂಲಗಳಲ್ಲಿ ಕೊನೆಗೊಂದು ಪ್ರಶ್ನೆ ಕೇಳಿದ್ದಾರೆ, ಅದನ್ನೇ ನಾವಿಲ್ಲಿ ಹೇಳಿ ಮುಗಿಸ್ಬೋದು ಅನ್ಸುತ್ತೆ.
ಹೇಳಿ.
ಮುಂದಿನ ಸಾರಿ ನಿಮಗೆ ಒಂದು ಕೆಲಸ ಮಾಡಬೇಕು ಅಂತ ಬಲವಾಗಿ ಅನಿಸ್ದಾಗ, ಅಥವಾ ಮಾಡಬಾರ್ದು ಅಂತ ಅನಿಸ್ದಾಗೋ, ಅಥವಾ ಒಂದು ಇಮೋಷನ್ ತುಂಬ ಸ್ಟ್ರಾಂಗ್ ಆಗಿ ಬಂದಾಗ ಒಂದು ಕ್ಷಣ ನಿಲ್ಲಿ.
ಹ್ಮ್.
ನಿಂತು ಯೋಚನೆ ಮಾಡಿ, ಇದರ ಹಿಂದೆ ಇರೋ ನಿಜವಾದ ಪ್ರೇರಣೆ ಯಾವುದು? ಒಳಗಿಂದ ಬರ್ತಿದ್ಯಾ, ಹೊರಗಿಂದನ? ಈ ಸಂವೇಗ ನನಗೆ ಏನು ಹೇಳಕ್ ಟ್ರೈ ಮಾಡ್ತಿದೆ?
ಓ, ಇದು ಒಳ್ಳೆ ಸೆಲ್ಫ್ ರಿಫ್ಲೆಕ್ಷನ್ ಟೆಕ್ನಿಕ್.
ಹೌದು. ಈ ಆತ್ಮಾವಲೋಕನ, ಈ ಸೆಲ್ಫ್ ಅವೇರ್ನೆಸ್ ನಮ್ಮನ್ನ ಇನ್ನಷ್ಟು ಅರ್ಥ ಮಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ.
ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ತಾವು ಸಂವೇದನೆ ಮತ್ತು ಪ್ರೇರಣೆ ಎಂಬ ವಿಷಯದ ಬಗ್ಗೆ ಸಂಕ್ಷಿಪ್ತ ಧ್ವನಿಮುದ್ರಿಕೆಯನ್ನು ಕೇಳಿದಿರಿ. ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಹಾಗೂ ಮುಂದಿನ ಸಂಚಿಕೆಯಲ್ಲಿ ಯಾವ ವಿಷಯದ ಬಗ್ಗೆ ತಿಳಿಯಬಯಸುತ್ತೀರಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.